ಒಂದು ವಿಷಯಗಳನ್ನ ಬಹಳ ಮಾರ್ಮಿಕವಾಗಿ ಹೇಳ್ಯಾರ ತಮ್ಮ ಅವ್ರು.
ಹಾ ಹಾ ಏನಂತ?
ಹೌದಿಲ್ಲ?
ಹೌದು.
ಇವತ್ತಿನ ದಿವಸ ಗಂಡ ಅನ್ನುವಂತ ಬಹಳ ಶ್ರೇಷ್ಠದಾನ,
ಹಾ ಹಾ ಗಂಡನಂತವ ಶ್ರೇಷ್ಠ ದಾನ.
ಬಹಳ ಶ್ರೇಷ್ಠದಾನ.
ಹೌದು ಹೌದ್ರಿಪ್ಪ.
ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಪರಮಾತ್ಮ ಅನ್ನುವಂತ ಬಹಳ ಶ್ರೇಷ್ಠದಾನು.
ಹೌದು.
ಒಟ್ಟ ಏನೂ ಇರ್ಲಾರ್ದಂತ ಸಮಯದೊಳಗ ಅಲ್ಲಿ ಏನಾಗೈತಿ?
ಹಾ ಹಾ ಏನಾಗ್ಯದ್ರಿಪ್ಪ? ಏನಾಗ್ಯದ?
ಕಲ್ಪೇಶ್ವರ ಅನ್ನುವಂತ ಒಬ್ಬಿದ್ದತ್ತ.
ಹೌದು.
ಕಲ್ಪೇಶ್ವರ ಅನ್ನುವಂತ ಇದ್ದತ್ತ, ಅವನಿಂದ ಎಲ್ಲ ಸೃಷ್ಟಿ ಆಗೈತಿ.
ಈ ಹುಡುಗ. ಹೌದು.
ಆದಿ ಕಾಲಾಗಿ ಏನಪ್ಪಾ ಅಂತಂದ್ರ ನಾರಾಯಣ ಶಕ್ತಿಕ್ಕಿಂತ ಮೊದಲ ನಮ್ಮ ಅಪ್ಪದಾನೋ ಅಂತ ಹೇಳ್ತಾರ ಅವ್ರು.
ಹಾ ಹಾ ಹೇಳ್ತಾರ ಹೇಳ್ತಾರ ಹೇಳ್ತಾರಲ್ಲ.
ಹೌದಿಲ್ಲ?
ಹೌದು
ನಿನ್ನ ಕಲ್ಪೇಶ್ವರ ಇರ್ಬೇಕಾದ್ರ, ನಿನ್ನ ಕಲ್ಪೇಶ್ವರ ಹುಟ್ಟು ಬರ್ಬೇಕಾದ್ರ
ಹೌದು. ಹಾ ಹಾ ಕೆಲವೇಶ್ವರ ಹುಟ್ಟಿ ಬರ್ಬೇಕಾದ್ರೆ ಏನಾಗ್ಯದ?
ಎಲ್ಲಿ ಹುಟ್ಟು ಬಂದಾನು?
ಹೌದು, ಎಲ್ಲಿ ಮಾಡ್ತಾರ?
ಎಲ್ಲಿ ಹುಟ್ಟು ಬಂದಾನು?
ಹಾ ಹಾ ಎಲ್ಲಿ ಮಾಡ್ತಾರಪ್ಪ?
ನನ್ನ ಒಳಗೆ ಹುಟ್ಟಿ ಬಂದಾನ.
ಹೌದು ಹೌದ್ರಿಪ್ಪ, ಬರೋಬರದ್ರಲ್ಲ.
ಹೌದಿಲ್ಲ?
ಹೌದು
ಒಟ್ಟ ಕಲ್ಪೇಶ್ವರ ಅನ್ನುವಂತ ಲಿಂಗ ಎಲ್ಲಿ ಉದ್ಭವ ಆಗೈತಪ್ಪ ಅಂತಂದ್ರ ಭೂಮಿ ಒಳಗೆ ಉದ್ಭವ ಆಗೈತಿ.
ಹೌದು. ಹಾ ಹಾ ಭೂಮಿ ಒಳಗ. ಹೌದಲ್ರಲ್ಲ, ನಾನಲ್ಲ ಹೆಣ್ಣ.
ಭೂಮಿ ಅಂದ್ರೆ ಯಾರ? ಹೌದಲ್ಲ?
ಹೌದು.
ಮತ್ತಿಲ್ಲಿ ಯಾರ ಮೊದಲ ಯಾರ ಹಿಂದಗಡೆ ಆದ್ರು?
ಹೌದ್ರಿ, ಯಾರಿಪ್ಪ?
ನಿನ್ನ ಕಲ್ಪೇಶ್ವರ ನಾರಾಯಣ ಶಕ್ತಿಕ್ಕಿಂತ ಮೊದಲಾದ್ರ.
ಹೌದು, ಬರಬರದ್ರಲ್ಲ.
ಹೌದಲ್ಲ? ನಿನ್ನ ಕಲ್ಪೇಶ್ವರ ನಾರಾಯಣ ಶಕ್ತಿಗಿಂತ ಮೊದಲ ಆದಂದ್ರ ನಿನ್ನ ಕಲ್ಪೇಶ್ವರ ಹುಟ್ಟು ಬರ್ಬೇಕಾದ್ರ ಭೂಮಿ ಒಳಗೆ ಉದ್ಭವ ಆಗ್ಯಾನ.
ಹೌದು. ಆಗ್ಯಾರ ಆಗ್ಯಾರಿಪ್ಪ.
ಆ ಭೂಮಿ ತಾಯಿ ಏನಪ್ಪಾ ಅಂತಂದ್ರ ನಿನ್ನ ಕಲ್ಪೇಶ್ವರಕ್ಕಿಂತ ಮೊದಲಿದ್ದಾಗನ ಅಲ್ಲಿ ಭೂಮಿ ಒಳಗೆ ಹುಟ್ಟಿ ಬಂದಾನ.
ಹೌದು ಹೌದು ಹೌದ್ರಿ, ಬರಬರದ್ರಪ್ಪ.
ಹೌದಲ್ಲ?
ಹೌದು.
ಇನ್ನೇನೈತಿ, ಭೂಮಿಕ್ಕಿಂತ ಮೊದಲು ಹೆಂಗ ನಮ್ಮ ಅದಾನತ್ತಿ ಅಂದ್ರ ನೀವು ತಂದ್ರಂದ್ರ ಮುಂದ್ ಮಾತಾಡಕ್ ಬೇರೆ.
ಹಾ ಹಾ ಹೌದಲ್ರಲ್ಲ.
ಹೌದಿಲ್ಲ?
ಹೌದು.
ನಿನ್ನ ಕಲ್ಪೇಶ್ವರ ಹುಟ್ಟಿ ಬರ್ಬೇಕಾದ್ರ ನಮ್ಮ ತಾಯಿ ಭೂಮಾತೆ ದೇವಿಯ ಮಡಿಯೊಳಗೆ ಉದಯಿಸಿ ಬಂದಾನ.
ಹೌದು.
ಮತ್ತ ಭೂಮಿ ತಾಯಿ ಯಾರಕ್ಕಿಂತ ಪೈಲಿ ಯಾರಾದ್ರು?
ಯಾರಾದ್ರಿಪ್ಪ? ತಾಯಿ ಅದಲ್ರ.
ಏನ್ ತಾಯಿ ದೊಡ್ಡಕ್ಕೆ ಅವ್ರ ಮಗ ಅದಾವ?
ತಾಯಿ ಖುಷಿನಕ್ಕಿರ್ಲ ಆಟ.
ಅಲ್ಲಿ ಏನಪ್ಪಾ ಅಂತಂದ್ರ ತಾಯಿಯಾಗಿರ್ತಕ್ಕಂಥ ಭೂಮಿ ತಾಯಿ ಒಳಗೆ ನಿನ್ನ ಕಲ್ಪೇಶ್ವರ ಉದಯಾಗ್ಯಾನೋ.
ಹೌದ್
ಆ ಕಲ್ಪೇಶ್ವರಕ್ಕಿಂತ ಮೊದಲು ನನ್ನ ಭೂಜೆ ಅದ.
ಹೌದ್ರಿಪ್ಪ.
ಹೌದಿಲ್ಲ? ನೋಡೋಣ, ಯಾಕಂತಂದ್ರ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಬಂದ್ರ ಕಮಿಟಿ ಸುರುಗಳು ಬರ್ತಾರ, ಮತ್ತೆ ಏನಾದ್ರು ಮತ್ತೆ ತಗದ ತೆಗೆದು ಬರ್ತಾರ ಅವ್ರೆ.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಬಹಳ ಮಾತಾಡುವಂತ ಯಾವಾರ ಮಾಡ್ಬೇಡ್ರ ಅನ್ನಕತ್ತಾರ.
ನೋಡಿ, ಶಾರ್ಟ್ಕಟ್ ನಾ ಮಾತಾಡ ಮುಗಿಸ್ರಿಪ್ಪ. ಗೊತ್ತಾಯ್ತು ನನಗೆ ಕಿರಿಕಿರಿ.
ಮತ್ತೋಣ 3:26 ಟೈಮಿಂಗ್ ಪಟ್ನ ನನ್ನ ಸಣ್ಣ ಮುಗಿಸಿ 4:30 ಅಟ್ಟ ಟೈಮಿಂಗ್ ಕೊಟ್ಟನ ಈ 1001ಕ್ಕ.
ಆತ್ರಿ.
ಅಲ್ಲ, ನೀವು ಸವಾಲ್ ತೆಗೆದು ಯಾವಾಗ ಬಿಡ್ಯಾರ ಅದನ್ನ ಹೇಳ್ರಿ ನಂಗ.
ಇಲ್ರಿ, ಮತ್ತೆ ಇಲ್ಲಿ ಏನ್ ಮಾಡಾಕ ಬಂದಿಲ್ಲ,
ಅಲ್ಲ, ನೀವು ಮಾತಾಡೋದು ಬರ್ರಿ, ಅದಕ್ಕೆ ನಾ ಅವಂಗೂ ಬಂದ್ ಮಾಡ್ತಾನೆ, ನಿನ್ನೂ ಬಂದ್ ಮಾಡ್ತಾನ.
ಮಾತಾಡೋದು ಮುಗಿಸಲ್ರಿ.
ಹಂಗಲ್ಲ, ಈ ಸಂದ ಅಟ್ಟ ಮತ್ತ ನೀವು ಸವಾಲ್ ಕೊಟ್ಟಿನ ದುನಿಯಾ ಮಾತಾಡ್ರಿ ಅಂದ್ರ ನೀವು ಪಟ್ಟ ನನ್ ಸವಾಲ್ ಚಿಕ್ಕ ಕೊಡ್ರಿ.
ಹಾ, ಆಯ್ತಾಯ್ತು. ಇನ್ನು ಮಾತಾಡೋದು ಬಿಟ್ರಿ ನಾ ಎತ್ತ ಪ್ರಕಾರ ಯಾರು?
ಹಾ, ಒಂದ್ ಐದ್ ನೋಡಿ ಪಟ್ಟ ಆಡಿ ಮುಗಿಸೋ ಸವಾಲ್ ಕೊಡ್ರಿ.
ಆಯ್ತಾಯ್ತು
ಆಯ್ತಾ, ಬಿಡ್ರಪ್ಪ. ನೋಡಿ,
ಅದ ಮತ್ ಕರೆ ಆದ್ರು
ತಲೆ ಮೇಲೆ ಇಡ್ಬೇಡ್ರಿ ಮೈಕ. ಏನ್ರಿ ನಾವು ಮಂಗಲ ಆಯ್ತು.
ಆಯ್ತ. ಅದಕ್ಕ ಇಲ್ಲಿ ಏನಪ್ಪಾ ಅಂತಂದ್ರ ಸವಾಲ್ ಬರೆಯುವಂತ ಸಮಯ ಐತಿ. ನೀವು ಮಾತಾಡೋದು ಈ ಸಂದ್ ಮಾತಾಡ್ಬೇಡ್ರಿ, ಮುಂದಿನ ಸಂದ್ ಮಾತು ನೀವ್ ಏನ್ ಬೇಕಾದ್ ಮಾತಾಡಿಕ್ರಿ.
ಹಾ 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 ಆಯ್ತಲ್ಲ, ಬರಬರಲ್ಲ.
ಈಗ ಏನೈತಪ್ಪ ಅಂತಂದ್ರ ಯಥಾ ಪ್ರಕಾರ ಐತ್ ನೋಡಿ, ಕ್ಯಾಲಿಯನ್ನು ಮುಗಿಸಿ ಚಾನ್ಸ್ ಕೊಡ್ರಿ ಅನ್ನುವಂತ ಮಾತಾಡ್ತಾರ.
ಹಾ ಬರಬರದ್ರಪ್ಪ ಅವ್ರ.
ಅದಕ್ಕೆ ಇರ್ಲಿ, ಅವ್ರದ್ದು ಬರಬರೈತಿ.
ಆಯ್ತಲ್ಲ.
ಏನ ಗಡಿಬಿಡಿ ನಡಿಶಾರ ಒಳಗಾಗ ತಲೆ ಇಡಿಶಾರ, ಏನ
ಬೀಡಿ ನಡೆಸ್ಯಾರ, ಒಳಗ ಗದ್ದಲ ಹಿಡಿಸ್ಯಾರ.
ಇಲ್ಲದ ಹೇಳಿ ಇಲ್ಲಿ ಮಂದಿಯ ತಲಿಯ ಕೆಡಿಸ್ಯಾರ. ಇಲ್ಲದ ಹೇಳಿ ಇಲ್ಲಿ ಮಂದಿನ ತಲಿಯ ಕೆಡಿಸ್ಯಾರ.
ಗಡಬೇಡಿ ನಡೆಸ್ಯಾರ, ಒಳಗ ಗದ್ದಲ ಹಿಡಿಸ್ಯಾರ. ಗಡಬೇಡಿ ನಡೆಸ್ಯಾರ, ಒಳಗ ಗದ್ದಲ ಹಿಡಿಸ್ಯಾರ. ಎಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ. ಎಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ.
ಗಡಿಬಿಡಿ ನಡೆಸ್ಯಾರ, ಒಳಗ ಗದ್ದಲ ಹಿಡಿಸ್ಯಾರ.
ಏನ ಗಡಬೇಡಿ ನಡೆಸ್ಯಾರ,
ಒಳಗ ಗದ್ದಲ ಹಿಡಿಸ್ಯಾರ. ಇಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ. ಇಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ.
ಗಡಬೇಡಿ ನಡೆಸ್ಯಾರ, ಒಳಗ ಗದ್ದಲ ಹಿಡಿಸ್ಯಾರ. ಏನ ಗಡಬೇಡಿ ನಡೆಸ್ಯಾರ, ಒಳಗ ಗದ್ದಲ ಹಿಡಿಸ್ಯಾರ. ಎಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ. ಎಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ.
ಸಾಕಾಗಿ ಬಂದರ ಕೈಯಾರ. ಕೂಡಿದ ಮಂದ್ಯಾಗ ಮಾಡ್ತಾರ ವಯ್ಯಾರ. ಸಾಕಾಗಿ ಬಂದರ ತಯ್ಯಾರ. ಕೂಡಿದ ಮಂದ್ಯಾಗ ಮಾಡ್ತಾರ ವಯ್ಯಾರ. ಏನ ಗಡಿಬಿಡಿ ನಡೆಸ್ಯಾರ, ಒಳಗ ಗದ್ದಲ ಹಿಡಿಸ್ಯಾರ. ಏನ
ಗಡಬಿಡಿ ನಡೆಸ್ಯಾರ, ಒಳಗ ಗದ್ದಲ ಎಡಸ್ಯಾರ.
ಇಲ್ಲದ ಹೇಳಿ ಇಲ್ಲಿ ಮಂದಿ
ತಲೆಯ ಕೆಡಸ್ಯಾರ.
ಇಲ್ಲದ ಹೇಳಿ ಇಲ್ಲಿ ಮಂದಿ ತಲೆಯ ಕೆಡಿಸ್ಯಾರ.
ಗಡಬೇಡಿ ನಡೆಸ್ಯಾರ, ಒಳಗ ಗದ್ದಲ ಎಡಸ್ಯಾರ. ಏನ ಗಡಬೇಡಿ ನಡೆಸ್ಯಾರ, ಒಳಗ ಗದ್ದಲ ಇಳಿಸ್ಯಾರ. ಎಲ್ಲದ ಹೇಳಿ ಎಲ್ಲೇ ಮಂದಿ ತಲೆಯ ಕೆಡಿಸ್ಯಾರ. ಎಲ್ಲದ ಹೇಳಿ ಎಲ್ಲೇ ಮಂದಿ ತಲೆಯ ಕೆಡಿಸ್ಯಾರ.
ದೇಶದ ಸುಣದೋಳಿ ಕೇಳಾರಿ ಜಾಯಿರ. ಸೂರಮದೇವುದು ನನ್ನ ಮ್ಯಾಲ ಜ್ಞಾನ.
ನಮಗ ಅಲ ಗುರುವಾರ.
ಮಾಡತೇವ ಹತ್ತು ಹುಡುಗರ. ಏನ ಗಡಿಬಿಡಿ ನಡೆಸ್ಯಾರ, ಹೊರಗ ಗದ್ದಲ ಇಳಿಸ್ಯಾರ.
ಏನ ಗಡಬೇಡೆ ನಡೆಸ್ಯಾರ, ಒಳಗ ಗದ್ದಲ ಇಳಿಸ್ಯಾರ.
ಇಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ. ಇಲ್ಲದ ಹೇಳಿ ಇಲ್ಲಿ ಮಂದಿ ತಲಿಯ ಕೆಡಿಸ್ಯಾರ.
ಗಡಬೇಡೆ ನಡೆಸ್ಯಾರ, ಒಳಗ ಗದ್ದಲ ಇಳಿಸ್ಯಾರ. ಏನ ಗಡಬೇಡೆ ನಡೆಸ್ಯಾರ, ಒಳಗ ಗದ್ದಲ ಇಳಿಸ್ಯಾರ. ಎಲ್ಲದ ಹೇಳಿ ಎಲ್ಲೇ ಮಂದಿ ತಲೆಯ ಕೆಡಿಸ್ಯಾರ. ಎಲ್ಲದ ಹೇಳಿ ಎಲ್ಲೇ ಮಂದಿ ತಲೆಯ ಕೆಡಿಸ್ಯಾರ.